Hi everyone, welcome to M D M Calculator tutorial. ಈ ವಿಡಿಯೋದಲ್ಲಿ ಅಟೆಂಡೆನ್ಸ್ ಹಾಕಿದಾಗ ಕ್ಲಾಸ್ ಸ್ಟ್ರೆಂತ್ನ ತಪ್ಪು ಮಾಡಿದರೆ ಹೇಗೆ ಎಡಿಟ್ ಮಾಡೋದಂತ ನೋಡೋಣ. ಮೊದಲಿಗೆ ನೀವು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಇಲ್ಲಿ ಎಮ್ ಡಿ ಎಮ್ ಅಂತ ಬಂದು ಮೂರು ಗೆರೆ ಕಾಣಿಸುತ್ತಲ್ಲ ಕಪ್ಪು ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಅಟೆಂಡೆನ್ಸ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಹಿಂಗೆ ಅಟೆಂಡೆನ್ಸ್ ಹತ್ರ ಹಿಂಗೆ ಸ್ಕ್ರಾಲ್ ಮಾಡಿದಾಗ ನೀವು ಅಟೆಂಡೆನ್ಸ್ ಹಾಕಿರೋದು ಡೇಟ್ನ ನೋಡ್ಕೋಬೇಕು. ನೀವು ಯಾವ ದಿನದ ತಪ್ಪು ಮಾಡಿದ್ದೀರಾ ಆ ದಿನದಲ್ಲಿ ಹಿಂಗೆ ಸ್ಲೈಡ್ ಮಾಡಿದಾಗ ಇಲ್ಲಿ ಪೆನ್ಸಿಲ್ ರೀತಿ ಗ್ರೀನ್ ಕಲರ್ ಬಾಕ್ಸಲ್ಲಿ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಎಡಿಟ್ ಅಟೆಂಡೆನ್ಸಿಗೆ ಹೋಗುತ್ತೆ. ಎಡಿಟ್ ಅಟೆಂಡೆನ್ಸಲ್ಲಿ ನೀವು ಯಾವ ಡೇಟಲ್ಲಿ ತಪ್ಪು ಮಾಡಿದ್ರೆ ಮೊದಲು ಡೇಟ್ನ ನೋಡ್ಕೊಳ್ಳಿ. ಅದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ನೀವು ಯಾವ ಸ್ಟ್ರೆಂತು ಯಾ ತಪ್ಪು ಮಾಡಿದ್ದೀರಾ ಮೊದಲು ಅದನ್ನು ನೋಡ್ಕೋಬೇಕು. ನಾನು ಕ್ಲಾಸ್ ನೈನ್ತಲ್ಲಿ twenty one Mann one members ಇಪ್ಪತ್ತೊಂದು ಜನ ವಿದ್ಯಾರ್ಥಿ ಹಾಜರಾಗಿದ್ದರು. ಆದರೆ ನಾನು ಬೈ ಮಿಸ್ಸಾಗಿ ಇಪ್ಪತ್ತಂತ ಹಾಕಿದ್ದೀನಿ, ಹಾಗಾಗಿ ಇಪ್ಪತ್ತೊಂದು ಅಂತ ಚೇಂಜ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಪ್ಪತ್ತೊಂದು ಅಂತ ಟೈಪ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಅಪ್ಡೇಟ್ ಅಂತ ಕಾಣಿಸುತ್ತೆ ಬ್ಲೂ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಟೆಂಡೆನ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ಓಕೆ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಈ ರೀತಿ ನೀವು ಚೇಂಜ್ ಮಾಡ್ಕೋಬೋದು. ಕ್ಲಾಸ್ ಸ್ಟ್ರೆಂತ್ನ ನೀವೇನಾದರೂ ಬೈ ಮಿಸ್ಸಾಗಿ ತಪ್ಪಾಗಿ ಹಾಕಿದರೆ ಇಷ್ಟೇ ನೋಡಿ, ಹಿಂಗೆ ಈಸಿಯಾಗಿ ನೀವು ಅಟೆಂಡೆನ್ಸಲ್ಲಿ ಚೇಂಜ್ ಮಾಡ್ಕೋಬೋದು. Thank you.